ಒಮ್ಮೆ ರಾಮಾಪುರ ಎಂಬ ಊರಿನಲ್ಲಿ ಒಂದು ಮೇಕೆಗಾರನಿದ್ದ. ಅವನಿಗೆ ಕಿಟ್ಟು ಎಂಬ ಮಗನಿದ್ದ. ಕಿಟ್ಟು ಸದಾ ತನ್ನ ತಂದೆಯನ್ನು ಮೋಜಿನಲ್ಲಿ ಕಿರುಕುಳ ಕೊಡುತ್ತಿದ್ದ. ಒಂದು ದಿನ ಕಿಟ್ಟುವಿಗೆ ಒಂದು ತಂತ್ರದ ಕಲ್ಪನೆ ಬಂತು. ತಕ್ಷಣವೇ ಆತ ಜೋರಾಗಿ ಕೂಗಲಾರಂಭಿಸಿದ, "ಅಪ್ಪ, ಹುಲಿ! ಅಪ್ಪ, ಹುಲಿ!" ಅವನ ತಂದೆ ಓಡೋಡಿಕೊಂಡು ಬಂದು ನೋಡಿದರೆ ಅಲ್ಲೆಲ್ಲೂ ಹುಲಿಯಿರಲಿಲ್ಲ. ಅವನು ನಗೆ ತುಂಬಿ, "ನಾನು ಹೀಗೆ ಅನವಶ್ಯಕವಾಗಿ ಹೇಳಿದ್ದೇನೆ" ಎಂದು ತಿಳಿಸಿದ. ಇದನ್ನು ಎರಡು ಬಾರಿ ಮಾಡಿದನು. ಪ್ರತಿ ಬಾರಿಗೆ ತಂದೆ ಅವನ ಮಾತು ನಂಬಿ ಓಡಿಬಂದರು. ಆದರೆ ಕಿಟ್ಟು ಪ್ರತಿ ಬಾರಿಗೆ ತಮಾಷೆ ಮಾಡುತ್ತಿದ್ದ. ಆದರೆ ಒಂದು ದಿನ ನಿಜವಾಗಿಯೂ ಹುಲಿ ಮೇಕೆಗಳ ಹಿಂಡಿಗೆ ಬಂತು. ಭಯದಿಂದ ಕಿಟ್ಟು ಜೋರಾಗಿ ಕೂಗಿದ, "ಅಪ್ಪ, ಹುಲಿ ಬಂತು! ಅಪ್ಪ, ಹುಲಿ ಬಂತು!" ಆದರೆ ಈ ಬಾರಿ ಅವನ ತಂದೆ ಆತನ ಮಾತನ್ನು ನಂಬಲಿಲ್ಲ. ಭಯಗೊಂಡ ಕಿಟ್ಟು ಒಂದು ಮರಕ್ಕೆ ಹತ್ತಿಕೊಂಡ. ಆದರೆ ಹುಲಿ ಒಂದು ಮೇಕೆಯನ್ನು ಹಿಡಿದುಕೊಂಡು ಹೋಗಿಬಿಟ್ಟಿತು. ಅವನ ತಂದೆ ಅಲ್ಲಿ ಬಂದು ಏನು ಆಯಿತು ಎಂದು ಕೇಳಿದಾಗ ಕಿಟ್ಟು ನಡೆದ ಘಟನೆಯನ್ನು ವಿವರಿಸಿದ. ಆಗ ತಂದೆ ಗಂಭೀರವಾಗಿ ಹೇಳಿದರು, "ಕಿಟ್ಟು, ನೀನು ಎರಡು ಬಾರಿ ಸುಳ್ಳು ಹೇಳಿದ್ದೆ, ಆದ್ದರಿಂದ ನಿಜ ಹೇಳಿದಾಗ ನಾನು ನಂಬಲಿಲ್ಲ. ಅಬ್ಬಾ, ನಿಜವಾಗಿಯೂ ಹುಲಿ ಬಂದಾಗ ನಾನು ನಂಬದೆ ಬಿಟ್ಟೆ. ಮುಂದೆ ಸುಳ್ಳು ಹೇಳಬೇಡ." ಆ ದಿನದಿಂದ ಕಿಟ್ಟು ಸುಳ್ಳು ಹೇಳುವುದನ್ನು ನಿಲ್ಲಿಸಿದ. ಕಥೆಯ ನೀತಿ: ನೀವು ಒಮ್ಮೆ ಸುಳ್ಳು ಹೇಳಿದರೆ, ಅಪಾಯದಲ್ಲಿದ್ದಾಗ ಸತ್ಯ ಹೇಳಿದಾಗ ಯಾರೂ ನಿಮ್ಮನ್ನು ನಂಬುವುದಿಲ್ಲ.